ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. ಏನಪ್ಪ ಇವತ್ತು ವೀಡಿಯೋ ವಿಶೇಷ ಅಂದರೆ, ಅಕ್ಕಿ ಉದ್ದಿನಬೇಳೆ ಏನು ಯೂಸ್ ಮಾಡ್ದಲೇ ಒಂದು ಸೂಪರಾಗಿ ದೋಸೆನ ಸೆಟ್ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ನಿಜ ತುಂಬ ಈಸಿಯಾಗಿ ಟೆನ್ ಮಿನಿಟ್ಸಲ್ಲಿ ಮಾಡ್ಬೋದು. ಬ್ಯಾಚುಲರ್ಸ್ ಆಗಿರ್ಬೋದು, ಮಕ್ಕಳಿಗೆ ಟಿಫನ್ ಬಾಕ್ಸ್ ಆಗಿರ್ಬೋದು, ನಿಮಗೆ ದಿಢೀರಾಗಿ ಏನಾದರೂ ಹೊಟ್ಟೆ ಹಶ್ವಾಯಿತು ಅಂದರೆ ದಿಢೀರಾಗಿ ಹತ್ತು ನಿಮಿಷದಲ್ಲಿ ಈ ದೋಸೆನ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಒಂದೂವರೆ ಕಪ್ಪಷ್ಟು ದಪ್ಪ ರವೆ ತೊಗೋಬೇಕು, ನಾರ್ಮಲ್ ಉಪ್ಪಿಟ್ಟು ರವೆ. ಅರ್ಧ ಬಟ್ಲು ಅಷ್ಟು ನೆನೆಸಿಟ್ಟಿರೋ ಅವಲಕ್ಕಿ, ಮೊಸರು ಒಂದು ಕಪ್, ಈನೋ ಒಂದು ಕಾಲು ಸ್ಪೂನಷ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ. ಇಷ್ಟನ್ನು ತಗೊಂಡು ಮೊದಲು ಒಂದು ಮಿಕ್ಸಿ ಜಾರನ್ನು ತಗೊಂಡು ನಾವೇನು ಒಂದೂವರೆ ಕಪ್ಪಷ್ಟು ರವೆ ತೊಗೊಂಡಿದ್ದೀವಿ ಅದನ್ನು ಹಾಕ್ಕೋಬೇಕು. ನೆಕ್ಸ್ಟು ಒಂದು ಕಪ್ಪಷ್ಟು ಮೊಸರು ತೊಗೋಬೇಕು. ನೆಕ್ಸ್ಟು ಅರ್ಧ ಕಪ್ಪಷ್ಟು ಅವಲಕ್ಕಿ, ನೆನೆಸಿಟ್ಕೊಂಡಿರೋಂಥ ಅವಲಕ್ಕಿ, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕ್ಕೊಂಡು ನಾವೇನು ಮೊಸರು ತೊಗೊಂಡಿದ್ವಿ ಅಲ್ವಾ, ಅದರಲ್ಲಿ ಒಂದು ಕಪ್ ಅದೇ ಅಳತೆನಲ್ಲಿ ಒಂದು ಕಪ್ ನೀರನ್ನು ಹಾಕ್ಕೋಬೇಕಾಗತ್ತೆ. ನೆಕ್ಸ್ಟು ನಾನು ನೋಡಿ ಇಲ್ಲಿ ಅವಲಕ್ಕಿ ಇದ್ದಿದ್ದರಿಂದ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಇಷ್ಟು ಪೇಸ್ಟ್ ಆದರೂ ಸಾಕು. ನೆಕ್ಸ್ಟು ಮೊಸರು ತೊಗೊಂಡಿದ್ದೆ ಅಲ್ವಾ, ಅದರಲ್ಲೇ ಮತ್ತೆ ಇನ್ನೊಂದು ಕಪ್ ನೀರು ಹಾಕ್ಕೊಂಡು ಅರ್ಧ ಟೇಬಲ್ ಸ್ಪೂನಷ್ಟು ಈನೋನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಈನೋ ಎಲ್ಲ ಕಡೆ ಮಿಕ್ಸ್ ಆಗಬೇಕು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ದೋಸೆಗೆ ಗೊತ್ತಾಗುತ್ತೆ ಅಲ್ವಾ ನಿಮಗೆ, ಆ ಕನ್ಸಿಸ್ಟೆನ್ಸಿ ಇದ್ದರೆ ನಿಮಗೆ ಸಾಕು. ದಿಢೀರಾಗಿ ಮಾಡ್ಕೋಬೋದು ಈ ರೆಸಿಪಿನ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ನಾನು ಇಲ್ಲಿ ಈರುಳ್ಳಿ, ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಮೂರೂ ಹೆಚ್ಚಿಟ್ಕೊಂಡಿದ್ದೀನಿ. ಆನಿಯನ್ ದೋಸೆನೂ ಮಾಡ್ಕೋಬೋದು, ಸೆಟ್ ಪ್ಲೇನ್ ದೋಸೆನೂ ಕೂಡ ಸೆಟ್ ದೋಸೆ ಮಾಡ್ಕೋಬೋದು. ಇಲ್ಲಿ ನಾನೇನಪ್ಪ ಅಂದರೆ ಒಂದು ತವ ತೊಗೊಂಡು ನಾನು ತವಾನ ಬಿಸಿಗಿಟ್ಟಿದ್ದೀನಿ. ಸೊ ಅದು ಬಿಸಿ ಇದೆಯಾ ಅಂತ ನೀರು ಹಾಕ್ಕೊಂಡು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ದೋಸೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ದೊಡ್ಡ ದೋಸೆ ಮಾಡ್ತಾಯಿಲ್ಲ, ನಾನಿಲ್ಲಿ ಸೆಟ್ ದೋಸೆನೇ ಮಾಡ್ತಾಯಿದ್ದೀನಿ. Because set ದೋಸೆನೇ ತುಂಬ ಟೇಸ್ಟಾಗಿರುತ್ತೆ ನಾರ್ಮಲ್ ದೋಸೆಗಿನ್ನ. ನೀವು ಸೆಟ್ ದೋಸೆನೇ ಮಾಡ್ಕೊಳ್ಳಿ. ಮಕ್ಳಿಗಂತೂ ಪುಟ್ ಪುಟ್ಟದಾಗಿ ಸೆಟ್ ದೋಸೆ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಮತ್ತು ಬ್ಯಾಚುಲರ್ಸಿಗಾಗಿರ್ಬೋದು, ಈಗ ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ, ಅವ್ರಿಗೆ ದೋಸೆ ಮಾಡೋಕ್ಕಾಗಲ್ಲ ಇವಾಗ. ಆವಾಗ ದಿಢೀರಾಗಿ ಈ ಥರ ಒಂದು ರವೆ ಒಂದು ಇದ್ಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ನಿಮಗೆ ಮನೇಲೇ ಇರುತ್ತೆ. ನೀವು ಕಲ್ಲರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಕಲ್ಲರು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒನ್ ಟೈಮ್ ಮನೇಲಿ ಮಾಡಿದ್ರೆ ಪದೇ ಪದೇ ಖಂಡಿತ ನೀವು ಮಾಡ್ಕೊಂಡು ತಿಂದೇ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ನಾವು ಬೋತ್ ಎರಡು ಸೈಡು ಕೂಡ ನಾವು ದೋಸೆನ ಬೇಯಿಸ್ತೀವಿ, ಕೆಲವೊಬ್ಬರು ಒಂದು ಕಡೆ ಬೇಯಿಸ್ತಾರೆ, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟು ನಾನಿವಾಗ ಆನಿಯನ್ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಈರುಳ್ಳಿ ದೋಸೆ ಮಾಡ್ತಾಯಿದ್ದೀನಿ.
ಇದು ಕೂಡ ಸೇಮ್ ಸೆಟ್ ದೋಸೆ ಥರನೇ ನಾನು ಮಾಡ್ಕೊಳ್ತಾ ಇರೋದು. ದೋಸೆ ಥರ ಹಾಕ್ಕೊಂಡು ಇವಾಗ ನಾನು ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಏನಿದೆ ನಾನು ದೋಸೆ ಮೇಲೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೀವು ದೋಸೆ ಬೇಯಿಸ್ಬೇಕಾದ್ರೆ ಹೈ ಫ್ಲೇಮ್ ಇಟ್ಟು ಬೇಯಿಸಬೇಡಿ, ಮೀಡಿಯಮ್ ಫ್ಲೇಮ್ ಇಟ್ಟೆ ನೀವು ದೋಸೆನ ಬೇಯಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಆವಾಗ ಈವನ್ ಆಗಿ ಎಲ್ಲ ಕಡೆ ನೀಟಾಗಿ ಬೇಯುತ್ತೆ. ಸೊ ಹಾಗಾಗಿ ಆದಷ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ದೋಸೆನ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರತ್ತೆ. ನೆಕ್ಸ್ಟು ನೋಡಿ, ಎರಡು ಸೈಡು ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ. ನಮ್ಮನೆ ನಾವು ಎರಡು ಸೈಡು ಕೂಡ ಬೇಯಿಸೇ ಬೇಯಿಸ್ತೀವಿ. ಸೊ ಹಾಗಾಗಿ ನಾನು ಎರಡು ಕಡೆಯೂ ಕೂಡ ಬೇಯಿಸಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಮಕ್ಳಿಗಂದು ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಮಕ್ಳಿಗಂದು ದೋಸೆನೇ ಫಸ್ಟ್ ಇಷ್ಟ, ದೊಡ್ಡೋರು ಎಲ್ಲ ಇಷ್ಟಪಡೋವಂಥ ಟಿಫನ್ನೇ ದೋಸೆ. ಒನ್ ಟೈಮ್ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ದೋಸೆ. ಆನಿಯನ್ ದೋಸೆನೂ ಅಷ್ಟೇ, ಅದು ಕೂಡ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಸೊ ಒನ್ ಟೈಮ್ ಮನೇಲಿ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನೂ ಒಂದೊಳ್ಳೆ ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಅಪ್ ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ ಚಟ್ನಿ ಆಲೂಗೆಡ್ಡೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನಾನು ಚಟ್ನಿ ಮಾಡೋಕ್ಕಾಗಲಿಲ್ಲ, ಅಮ್ಮ ಹೀರೆಕಾಯಿ ಪಲ್ಯ ಮಾಡಿದರು, ಅದಕ್ಕೇ ದೋಸೆ ಮಾಡ್ಕೊಂಡಿದ್ವಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. Thank you so much.